ನಮ್ಮ ತಕ್ಬೀರ್ಗಳು ಡೆಲ್ಲಿ ಆಸ್ಥಾನಕ್ಕೆ ಮುಳುಗಿ ದೆಹಲಿಯ ದೊರೆಗಳ ನಿದ್ದೆಯನ್ನು ಕೆಡಿಸಿ, ನಾಳೆ ಬಜೆಟ್ ಸೆಷನ್ನಲ್ಲಿ ಇಂಡಿಯನ್ ಪಾರ್ಲಿಮೆಂಟ್ ವಕ್ಫ್ ತಿದ್ದುಪಡಿ ಮಸೂದೆಯನ್ನು ಅಂಗೀಕಾರ ಮಾಡುವಾಗ ನಮ್ಮ ಈ ಶಕ್ತಿಯನ್ನು ಮತ್ತು ನಮ್ಮ ಧ್ವನಿಯನ್ನು ಕಂಡುಕೊಂಡು ಆ ವಕ್ಫ್ ತಿದ್ದುಪಡಿ ಆಸ್ತಿ ನಾಳೆ ಪಾರ್ಲಿಮೆಂಟ್ ಬಿದ್ದು ಹೋಗಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ ನಾವು ಬಯಸ್ತೇನೆ. ಒಂದೇ ಒಂದು ಮಾತನ್ನು ಮಾತ್ರ ಹೇಳಬೇಕು. 9,40,000 ಏಕರ ಆಸ್ತಿಗಳು ವಕ್ಫಿಗಿದೆ. 9.5 ಲಕ್ಷ ಏಕರ ಆಸ್ತಿಗಳು ವಕ್ಫಿಗಿದೆ. ರೈಲ್ವೆ ಮತ್ತು ಇಂಡಿಯನ್ ಆರ್ಮಿ ನಂತರ ಈ ದೇಶದಲ್ಲಿರುವ ಅತ್ಯಂತ ಹೆಚ್ಚು ವಕ್ಫ್ ಭೂಮಿಯ ಮಾಲೀಕರಂತೆಲ್ಲ ವಕ್ಫ್ ಅಂತ ಹೇಳಲಾಗ್ತಾ ಇದೆ. ಒಂದು ಮಾತು ನಾನು ಹೇಳ್ತೇನೆ, ದೇಶದಲ್ಲಿ 30ಕ್ಕಿಂತ ಹೆಚ್ಚು ವಕ್ಫ್ ಬೋರ್ಡ್ಗಳಿವೆ. ಕೇಂದ್ರ ಸರ್ಕಾರದಲ್ಲಿ ವಕ್ಫ್ ಕೌನ್ಸಿಲ್ ಇದೆ. ಈ ಎಲ್ಲ ವಕ್ಫ್ ಬೋರ್ಡ್ ಮತ್ತು ವಕ್ಫ್ ಕೌನ್ಸಿಲ್ಗಳ ಅಧೀನದಲ್ಲಿ ಒಂದೇ ಒಂದು ಇಂಚು ಭೂಮಿ ಕೂಡ ಇಲ್ಲ ಅಂತ ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸಿ ನಾವು ಬಯಸ್ತಾ ಇದ್ದೇನೆ. ಅದು ವಕ್ಫ್ ಬೋರ್ಡ್ನ ಆಸ್ತಿ ಅಲ್ಲ, ಅದು ವಕ್ಫ್ ಕೌನ್ಸಿಲ್ ಆಸ್ತಿ ಅಲ್ಲ. ನಮ್ಮ ಹಿರಿಯರು ಡೆಲ್ಲಿ ಸಲ್ತನತ್ನಿಂದ ಆರಂಭಗೊಂಡು ಈ ದೇಶದಲ್ಲಿ 800 ವರ್ಷಗಳ ಕಾಲ ಮುಸಲ್ಮಾನರ ಆಳ್ವಿಕೆ ಇದ್ದಂತಹ ಸಂದರ್ಭಗಳಲ್ಲಿ ಈ ಸಮುದಾಯದ ಧಾರ್ಮಿಕವಾದ ದತ್ತಿ ಪುಣ್ಯ ಕರ್ಮಗಳಿಗಾಗಿ ಅವರು ರಿಸರ್ವ್ ಮಾಡಿದ, ವಕ್ಫ್ ಮಾಡಿದ ಆಸ್ತಿಯ ವಿನಃ ಅದು ಯಾರದೇ ಭೂ ಮಾಲೀಕತ್ವದಲ್ಲಿ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಿಕೆ ನಾನು ಬಯಸ್ತಾ ಇದ್ದೇನೆ. ನಾನು ಹೆಚ್ಚಾಗಿ ಏನು ಮಾತನಾಡುವುದಿಲ್ಲ. ಬಹಳಷ್ಟು ಸಂಖ್ಯೆಯಲ್ಲಿ ಪೊಲೀಸರು ಆಗಮಿಸಿದ್ದಾರೆ ನಮ್ಮನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ. ನಾವು ಅವರೊಂದಿಗೆ ಹೇಳುವ ಮಾತೇನೆಂದರೆ, ನಾವು ಯಾರೂ ಕೂಡ ಈ ಪ್ರತಿಭಟನೆ ಮಾಡುವ ಸಂದರ್ಭದಲ್ಲಿ ಪೊಲೀಸರ ಪ್ರೊಟೆಕ್ಷನ್ ಕೇಳಲಿಲ್ಲ. ಎರಡನೇದಾಗಿ ಒಬ್ಬ ವಾಲಂಟಿಯರ್ ಕೂಡ ಈ ಸಮಾರಂಭದಲ್ಲಿಲ್ಲ. ವಾಲಂಟಿಯರ್ ಅನ್ನು ಕೂಡ ಇಟ್ಟುಕೊಳ್ಳದೆ ಪವಿತ್ರವಾದ ಉಪವಾಸವಾಗಿ ಕಲಿಸಿದ ವೈಯಕ್ತಿಕವಾದ ಶಿಸ್ತನ್ನು ಪಾಲಿಸಿ ಕರ್ನಾಟಕದ ಘನ ಉಲಮಾಗಳ ಮತ್ತು ಸಾದಾತುಗಳ ನೇತೃತ್ವದಲ್ಲಿ ಸ್ವಯಂ ನಾವು ಶಿಸ್ತನ್ನು ಅಳವಡಿಸಿಕೊಂಡು, ಸ್ವಯಂ ಕಂಟ್ರೋಲ್ ಮಾಡಿಕೊಂಡು ಈ ಪ್ರತಿಭಟನೆಯನ್ನು ಮಾಡುವ ಸಂದರ್ಭಗಳಲ್ಲಿ ನಮಗೆ ಬೇಕಾದದ್ದು ನಮ್ಮ ಹಕ್ಕನ್ನು ಮರಳಿ ಕೊಡುವಂತಹ ಪ್ರಯತ್ನವಲ್ಲದೆ ಬೇರೆ ಯಾವುದೇ ಔದಾರ್ಯ ಕಾರುಣ್ಯ ನಮಗೆ ಬೇಡ ಅಂತ ಈ ಸಂದರ್ಭದಲ್ಲಿ ಹೇಳಿಕೆ ನಾನು ಬಯಸ್ತಾ ಇದ್ದೇನೆ. ಸಹೋದರ, ಹೆಚ್ಚಾಗಿ ಮಾತನಾಡುವುದಿಲ್ಲ, ನೀವು ಕೂಡ ನೆರೆದಿದ್ದೀರಿ. ಈ ಸಂದರ್ಭದಲ್ಲಿ ನಾವು ಹೇಳುವಂಥದ್ದು, ನಾಳೆ ಆರಂಭವಾಗುವ ಬಜೆಟ್ ಸೆಷನ್ನಲ್ಲಿ, ಮಾರ್ಚ್ 10ರಿಂದ ಆರಂಭವಾಗುವ ಪಾರ್ಲಿಮೆಂಟ್ನ ಲೋಕಸಭೆಯ ಬಜೆಟ್ ಸೆಷನ್ನಲ್ಲಿ ಈ ಬಿಲ್ ಬರುವಾಗ ಜೆಪಿಸಿಯನ್ನು ಆಯ್ಕೆ ಮಾಡಿದರು ಮೋದಿಯವರು. ಕೇಂದ್ರ ಸರ್ಕಾರದ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ವಕ್ಫ್ಗಾಗಿ ಒಂದು ಸಮಿತಿಯಲ್ಲಿ ಒಂದು ಏನಾದರೂ ತೀರ್ಮಾನ ಆಗಬೇಕಾದ್ರೆ ಬಹುಮತ ಬೇಕು. ಆ ಬಹುಮತ ಪಡೆಯಬಹುದಾದಂತಹ ಸಂಖ್ಯೆಯಲ್ಲಿರುವ ಎಲ್ಲರೂ ಆಡಳಿತ ಪಕ್ಷದ ನಾಯಕರು. ಮತ್ತೆ ಹೇಗೆ ಬಹುಮತ ಸಿಗ್ತದೆ? ಜೆಪಿಸಿ ರೆಕಮೆಂಡ್ ಮಾಡಿರುವ 14 ತಿದ್ದುಪಡಿಗಳನ್ನು ಅಂಗೀಕರಿಸಿ, ವಿಪಕ್ಷ ಅವರು ಹೇಳಿದಂತಹ 44 ತಿದ್ದುಪಡಿಗಳಲ್ಲಿ ಒಂದನ್ನು ಕೂಡ ಒಪ್ಪದೆ ಸಂಪೂರ್ಣವಾಗಿ ಸಾರಾಸಗಟಾಗಿ ಅದನ್ನು ತಿರಸ್ಕರಿಸಿ, ಈ ಸಂದರ್ಭದಲ್ಲಿ ಮುಸಲ್ಮಾನರ ಮೇಲೆ ಅತ್ಯಂತ ದೊಡ್ಡ ಕ್ರೂರವಾದಂತಹ ಒಂದು ಕಾನೂನನ್ನು ನೀವು ಅಸ್ತಿತ್ವಕ್ಕೆ ತರುವ ಪ್ರಯತ್ನ ಮಾಡಿದರೆ ಭಾರತದ ಮಣ್ಣಿನಲ್ಲಿ ಇದು ನಡೆಯುವುದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ.
ನಮಗೆ ಯಾವುದೇ ಆಯುಧಗಳ ಬೆಂಬಲ ಬೇಡ. ನಮ್ಮ ಆಯುಧ, ನಮ್ಮ ಶಸ್ತ್ರ, ನಮ್ಮ ಶಕ್ತಿ ಭಾರತದ ಸಂವಿಧಾನ ಮಾತ್ರ ಅಂತ ನಾವು ಹೇಳ್ತಾ ಇದ್ದೇವೆ. ಆ ಸಂವಿಧಾನದಲ್ಲಿ ಆರ್ಟಿಕಲ್ 25, 26, 27.